ನೀವು ವೀಕ್ಷಣೆ ಮಾಡಿ ನಾಳೆ ನಮ್ಮೂರಿಗೆ ನಮ್ಮ ಶಾಸಕರ ಪ್ರೋಗ್ರಾಮ್ ಕೂಡ ಇದೆ ನಿಮ್ಮನ್ನು ಇನ್ವೈಟ್ ಮಾಡ್ತಾ ಇದ್ದೀವಿ ಸರ್ ನಾವು ನಮ್ಮ ಶಾಸಕರ ಹತ್ರನೂ ನಾವು ಮಾತಾಡ್ತೀವಿ ನೀವು ಬನ್ನಿ ನಿಮಗೂ ಒಂದು ಚಾಪೆ ಹಾಕ್ತೀವಿ ನಮ್ಮ ಶಾಸಕರು ಏನು ಕೆಲಸ ಕಾರ್ಯ ನಾನು ರಕ್ಷಿತ್ ರೆಡ್ಡಿ ಅಂತ ಮಾತಾಡ್ತಿರೋದು ಈಗ ತಾನೇ ನಮ್ಮ ಶಾಸಕರು ಯುವಕರನ್ನು ಗುಪ್ಸಿ ಒಂದು ಒಳ್ಳೆ ಹುದ್ದೆ ಕೊಟ್ಟಿದ್ದಾರೆ ಚಿಕ್ಕಬಳ್ಳಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಾನು ನೇಮಕ ಮಾಡಿದ್ದಾರೆ ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸಂಸದರೆ ಈಗ ನೀವು ನಿನ್ನೆ ನಾವು ಏನು ಪ್ರೆಸ್ಪೀಟ್ ಮಾಡಿದ್ದು ಹೇಳಿದ್ದೀರಾ ನಮ್ಮ ಶಾಸಕರು ಡ್ರಾಮಾ ಅವರೇನು ಅಭಿವೃದ್ಧಿ ಕಾರ್ಯಗಳು ಮಾಡಿಲ್ಲ ಅದ್ರ ಬಗ್ಗೆ ನಾನು ಸ್ವಲ್ಪ ನಿಮಗೆ ನನಗೆ ಗೊತ್ತಿರೋ ವಿಚಾರ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್ ಮೊದಲನೇದಾಗಿ ದೇವಮೂಲೆ ಚಿಕ್ಕಬಳ್ಳಾಪುರ ದೇವಮೂಲೆಯಲ್ಲಿ ಬರುವಂಥ ಮುದ್ದೇನಹಳ್ಳಿ ಪಂಚಾಯಿತಿ ಆ ಗಟ್ಟಿಗಾನಹಳ್ಳಿ ಮತ್ತು ಸುಬ್ರಯ್ಯನಹಳ್ಳಿ ಊರಲ್ಲಿ ಫಸ್ಟು ನಮ್ಮ ಊರಿಗೆ ನಮ್ಮ ಶಾಸಕರು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದಾರೆ ಸರ್ ಆ ಪ್ರೋಗ್ರಾಮ್ ಮಾಡಿದ್ದು ಇಮ್ಮಿಡಿಯೇಟಾಗಿ ಅಲ್ಲಿ ಮೆಜಾರಿಟಿ ಕ್ಯಾಸ್ಟ್ ಇರೋದು ನಾಯಕರು ಸೊ ಆ ಜನಾಂಗದ ಆ ಜನಾಂಗದವರು ಇರೋದರಿಂದ ಅಲ್ಲಿ ಎರಡು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ ಸೊ ಅದು ಸುಮಾರು ಸ್ವಾತಂತ್ರ್ಯ ಬಂದವಾಗಿಂದ ಅಲ್ಲಿ ರೋಡ್ ವ್ಯವಸ್ಥೆ ಇರಲಿಲ್ಲ ಓಡಾಡೋಕ್ಕೆ ಕರೆಕ್ಟಾಗಿ ಒಂದು ದಾರಿ ಇರಲಿಲ್ಲ ಈಗ ಮಾಡಿರೋದು ಅದು ಇಂಪ್ರೂವ್ಮೆಂಟ್ ಅಲ್ವ ಸದಸ್ಯ ಸಂಸದರೇ ರೀತಿಯಾಗಿ ಕುರ್ಲಹಳ್ಳಿ ಬ್ರಿಡ್ಜು ಅದು ಕೂಡ ಸುಮಾರು ವರ್ಷಗಳಿಂದ ಅಭಿವೃದ್ಧಿ ಆಗಿರಲಿಲ್ಲ ಅವ್ರಿಗೆ ತುಂಬ ಸಮಸ್ಯೆಗಳಿತ್ತು ಆ ಬ್ರಿಡ್ಜ್ ಇಲ್ದೇ ಇರೋ ಕಾರಣಕ್ಕೆ ಅರವತ್ತು ಲಕ್ಷ ವೆಚ್ಚದಲ್ಲಿ ಒಂದು ಬ್ರಿಡ್ಜ್ ಅನ್ನು ನಿರ್ಮಾಣ ಮಾಡಿದ್ದಾರೆ ಮಸೀದಿ ಮತ್ತು ರಸ್ತೆಗೆ ನಲವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆಲ್ರೆಡಿ ನಿರ್ಮಾಣ ಮಾಡೋದಕ್ಕೆ ಕೆಲಸ ಕಾರ್ಯಗಳು ಸ್ಟಾರ್ಟ್ ಆಗಿದೆ ಅದೇ ರೀತಿಯಾಗಿ ಕಾಕಲ್ ಚಿಂತೆ ಮತ್ತು ಕಂಗನಹಳ್ಳಿ ರೋಡ್ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡಿದ್ದಾರೆ ಸರ್ ಹಳ್ಳಿ ಸಿ ರೋಡು ಪೈಲಗುರ್ಕಿ ಪಂಚಾಯಿತಿಯಲ್ಲಿ ಇಪ್ಪತ್ತ ಮೂರು ಲಕ್ಷ ರೂಪಾಯಿ ಸಿ ಸಿ ರೋಡ್ ಕೂಡ ಅಲ್ಲಿ ಆಲ್ರೆಡಿ ನಿರ್ಮಾಣ ಮಾಡಬೇಕು ಅಂತ ಆಲ್ರೆಡಿ ಚಾಕ್ ಮಾಡಿ ಕೆಲಸ ಆಗಿರ್ಬೋದು ಸರ್ ಒಂದ್ಸಲಿ ಬನ್ನಿ ನೀವು ನೋಡಿ ನಮ್ಮ ಜೊತೆಯಲ್ಲೇ ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ ನನ್ನ ಕಾರಲ್ಲೇ ಬನ್ನಿ ಸರ್ ಅಲ್ಲೇನಿದೆ ಅದನ್ನ ಅಭಿವೃದ್ಧಿ ಏನೇನಾಗಿದೆ ಅದನ್ನೆಲ್ಲ ತೋರಿಸ್ತೀನಿ ನಿಮ್ಮ ಕಣ್ಣಾರೆ ನೋಡಿ ಯಾರೋ ಒಬ್ರು ಸುಳ್ಳುಬಳ್ಳ ಅಪವಾದಗಳು ನಮ್ಮ ಶಾಸಕರ ಮೇಲೆ ಹೇಳ್ಬೋದು ನೀವು ಯಾರ್ದೋ ಒಂದು ಕಿವಿ ಮಾತು ಕೇಳಿಸ್ಕೊಂಡು ನೀವು ಈ ಥರ ಎಲ್ಲ ಮಾತಾಡೋದು ತಪ್ಪು ಅದು ಸರಿಯಲ್ಲ ಸೊ ನೀವು ಬನ್ನಿ ಒಂದ್ಸಲ ಮಾಡ್ತಾ ಇದ್ದಾರೆ ಏನು ಸಹಾಯ ಮಾಡ್ತಾ ಇದ್ದಾರೆ ಜನಕ್ಕೆ ಏನು ಇದು ಅವ್ರ ಕೈಯಲ್ಲಿ ಆಗಿರುವಂಥ ಇವತ್ತು ಲೈಕ್ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಏನೇನು ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ ಕಣ್ಣಾರೆ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್ ಈಗ ಒಂದು ಆಧಾರ್ ಕಾರ್ಡ್ ಇರ್ಬೋದು ಪೆನ್ಷನ್ ಇರ್ಬೋದು ಏನೇ ಇರ್ಬೋದು ಅಲ್ಲೇ ಕುದ್ದು ಸ್ಥಳದಲ್ಲೇ ಕೂತು ಆಗಿ ಅವರು ಸಾಲ್ವ್ ಮಾಡೋವಂಥ ಒಂದು ಕೆಲಸ ನಡೀತಾ ಇದೆ ಸರ್ ಈಗ ನಾನು ಕೂಡ ಹಳ್ಳಿ ಹಳ್ಳಿಗೂ ಹೋಗಿದ್ದೀನಿ ನನ್ನ ಕಣ್ಣಲ್ಲಿ ನಾನು ವೀಕ್ಷಣೆ ಮಾಡಿದ್ದೀನಿ ನಾನು ಸುಮಾರು ಜನಕ್ಕೆ ನಾನು ಡೈರೆಕ್ಟಾಗಿತ್ತು ನಾನೇ ಲೆಟ್ರ್ ಬರೆದು ಕೂಡ ಅವರಿಗೆ ಸಾರ್ಟ್ಔಟ್ ಮಾಡಿ ಕೊಟ್ಟಿರೋದಿದೆ ಸರ್ ಸುಮಾರು ವರ್ಷಗಳಿಂದ ಸರ್ವೇ ಮಾಡಿ ಮಾಡ್ದಿರ ಜಮೀನು ಇಲ್ದಿರ ಜಮೀನಲ್ಲಿ ರೋಡೆಲ್ಲ ಇದು ಮಾಡ್ಕೊಂಡು ಒತ್ತುವರಿ ಮಾಡಿಕೊಂಡು ಅಂಥದನ್ನೆಲ್ಲ ಕ್ಲಿಯರ್ ಮಾಡಿ ಖುದ್ದು ಶಾಸಕರೇ ಅಲ್ಲಿ ನಿಂತು ಮೊನ್ನೆ ಫಾರ್ ಎಕ್ಸಾಂಪಲ್ ಸರ್ ಇದು ಹಿರೇನಾಗವಲ್ಲಿಯಲ್ಲಿ ಸುಮಾರು ಒಂದು ಐವತ್ತರಿಂದ ವರ್ಷದಿಂದ ಇಲ್ಲದೆ ಇರೋ ಇತಿಹಾಸದಲ್ಲಿ ರೋಡ್ ಒಂದು ಸ್ಮಶಾನಕ್ಕೆ ಒಂದು ದಾರು ಒಂದು ಸ್ಮಶಾನಕ್ಕೆ ದಾರಿ ಇಲ್ಲದೆ ಇರೋ ಅಂತದ್ರಲ್ಲಿ ಅವ್ರು ತುಂಬ ಹೆಣನ್ ಹೋಗ್ಬೇಕಂತಂದ್ರೂ ಅಷ್ಟು ಕಷ್ಟಪಟ್ಟಿದ್ದಾರೆ ಅದೇ ಅದೇ ಅದನ್ನು ಗುರುತಿಸಿ ನಮ್ಮ ಶಾಸಕರು ಬಂದ ಜನಾಂಗದವರು ಆ ಭಾಗದ ಜನಾಂಗರು ಅಂತ ಕೇಳ್ಕೊಂಡಿದ್ದ ತಕ್ಷಣ ಇಮಿಡಿಯೇಟ್ ಆಗಿ ನೆಕ್ಸ್ಟ್ ದಿನನೇ ನಮ್ಮ ಊರಿಗೆ ನಮ್ಮ ಶಾಸಕರು ಪ್ರೋಗ್ರಾಮ್ ಹಾಕ್ಕೊಂಡು ಅವರೇ ಖುದ್ದು ಅಲ್ಲಿ ನಿಂತು ಸರ್ವೆ ಸರ್ವೇರ್ನ ಎಡಿ ಎಲ್ ಆರ್ನ ಎಲ್ಲರನ್ನ ಕರೆಸಿ ಇಮಿಡಿಯೇಟ್ ಆಗಿ ರೋಡ್ ಕ್ಲಿಯರ್ ಮಾಡಿದ್ದಾರೆ ನೀವು ಹೋಗಿ ಒಂದ್ಸಲಿ ವೀಕ್ಷಣೆ ಮಾಡ್ಬೋದು ಸರ್ ರೇಡಿಯಾಲಜಿ ಗೆ ಎಂಟು ಕೋಟಿ ರೂಪಾಯಿ ಹಾಕಿದ್ದಾರೆ ಸರ್ ಮೈನಾರಿಟಿ ಹಾಸ್ಟೆಲ್ ಮುರಾರ್ಜಿ ಮುರಾರ್ಜಿ ದೇಸಾಯಿ ಇದು ಇಂಪ್ರೂವ್ಮೆಂಟ್ಗೋಸ್ಕರ ಇಂಪ್ರೂವ್ಮೆಂಟ್ ಕಾಮಗಾರಿಗೆ ನಾಲ್ಕು ಕೋಟಿ ರೂಪಾಯಿ ಹಾಕಿದ್ದಾರೆ ಮತ್ತೆ ಮೊನ್ನೆ ಮಂಡಿಕಲ್ ಭಾಗದಲ್ಲಿ ಗುಂಡ್ಲು ಮಂಡಿಕಲ್ಲಲ್ಲಿ ಮೂವತ್ತೆಂಟು ಶೌಚಾಲಯ ದಲಿತರಿಗೆ ಅವರಿಗೆ ಇಷ್ಟು ವರ್ಷ ಇತಿಹಾಸದಲ್ಲಿ ಅವರಿಗೆ ಶೌಚಾಲಯ ಅನ್ನೋದು ಇರಲಿಲ್ಲ ಸೊ ಅದರಲ್ಲಿ ಮೂವತ್ತೆಂಟು ವಾಶ್ರೂಮು ನಲವತ್ತು ಲಕ್ಷದ ವೆಚ್ಚದಲ್ಲಿ ನಿರ್ಮಾಣ ಮಾಡೋದಕ್ಕೆ ಆ ಕಾಂಟ್ರಾಕ್ಟ್ ಕೂಡ ಅಲ್ಲಿರೋ ಸ್ಥಳೀಯರಿಗೆ ಕೊಟ್ಟಿದ್ದಾರೆ ಇದು ಅಭಿವೃದ್ಧಿ ಅಲ್ವಾ ಸರ್ ಇದಕ್ಕಿನ್ನೂ ಅಭಿವೃದ್ಧಿ ಬೇಕಾ ಬನ್ನಿ ನಾಳೆನೂ ಬನ್ನಿ ನೀವು ಬಂದು ವೀಕ್ಷಣೆ ಮಾಡಿ ನಾವೆಲ್ಲ ತೋರಿಸ್ತೀವಿ ನಾವು ರೆಡಿ ಇದ್ದೀವಿ ನಮ್ಮ ಸಂಸದರನ್ನ ನೀವು ಬನ್ನಿ ನಮ್ಮ ಶಾಸಕರು ಬರ್ತಾರೆ ನಾವು ಕುತ್ಕೊಂಡು ಕುದ್ದು ನಾವೆಲ್ಲ ನೋಡ್ಬಿಟ್ಟು ಬೇಕಾದ್ರೆ ನೀವು ನೀವೇ ನೋಡಿ ಸರ್ ಗೊತ್ತಾಗುತ್ತೆ ಅದನ್ನ ಅಂತೆಲ್ಲ ಅಣ್ಣ ಅಕ್ಕ ಅಂತ ಕರಿತೀರಿ ಡ್ರಾಮಾ ಮಾಡ್ತೀರಿ ನಾಟಕ ಮಾಡ್ತೀರಿ ಅಂತ ಹೇಳಿದ್ರಲ್ಲ ಸಂಸದರೆ ಅವ್ರ ಮನಸ್ಸ ಮನ ಮನದಾಳದ ಮಾತುಗಳನ್ನ ಅವ್ರು ಏನ್ ಮಾಡ್ತಾ ಇದಾರೆ ಮಾತಾಡ್ತಾ ಇದಾರೆ ಅದನ್ನ ಕರೆಕ್ಟಾಗಿ ಮಾತಾಡ್ತಿದ್ದಾರೆ ನಮ್ಮ ಇಡೀ ಚಿಕ್ಕಬಳ್ಳಾಪುರ ತಾಲೂಕಲ್ಲಿರೋ ಜನಾಂಗರದಲ್ಲಿ ಅವರ ಒಂದು ಕುಟುಂಬಸ್ಥರು ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ದಾರೆ ಸರ್ ನೀವು ಅನ್ಕೊಂಡಂಗೆ ಸುಮ್ಮನೆ ಡ್ರಾಮಾ ಮಾಡಬೇಕು ಪೆದ್ದಮ್ಮ ಪೆದ್ದಮ್ಮ ಅಂತ ಅನ್ಬೇಕು ಬರೀ ಮಾತುಗಷ್ಟೇ ಸೀಮಿತ ಅಲ್ಲ ಅವ್ರ ಕೆಲಸ ಮಾಡಿ ಅವರಿಗೆ ಅವ್ರ ಪೆದ್ದಮ್ಮ ಪೆದಮ್ಮಣ್ಣ ಅಂತಂದ್ರು ಅವ್ರಿಗೆ ಆ ಪೊಸಿಷನ್ ಅಲ್ಲಿ ನಿಂತ್ಕೊಂಡು ಅವರಿಗೆ ಏನು ಪ್ರಾಬ್ಲಮ್ಸ್ ಇದೆಯೋ ಅದನ್ನ ಸಾರ್ಟ್ಔಟ್ ಮಾಡೋದ್ರಲ್ಲಿ ಅವರು